ನಮಸ್ಕಾರ ಸ್ನೇಹಿತರೆ, ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಹಿತಿಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ 5000 ಕೋಳಿಯಲ್ಲಿ ಇದು ಮೂರನೇ ದಿನ ಲಿಫ್ಟ್ ಆಗ್ತಿರ್ತಕ್ಕಂಥದ್ದು. 2 ದಿನ ಕಂಟಿನ್ಯೂ ಲಿಫ್ಟ್ ಆಯಿತು, ಹಾಗೆ ಮಧ್ಯೆ ಒಂದಿನ ಗ್ಯಾಪ್ ಆಯಿತು. ಹಾಗೆ ಲಾಸ್ಟಿಗೆ ಉಳಿದಿರ್ತಕ್ಕಂಥದ್ದು ಒಂದು ಸ್ವಲ್ಪ ಕೋಳಿ ಅಂತೇಳಿದರೆ ಒಂದು 400 ಕೋಳಿಯಷ್ಟು ಉಳಿದಿದೆ. ಹಾಗೆ ಸ್ನೇಹಿತರೆ, ನಾನು ನಿಮಗೆ ಇವತ್ತು 5000 ಕೋಳಿಯಲ್ಲಿ ಟೋಟಲ್ಲು ಎಷ್ಟು ವೆಯ್ಟ್ ಆಗಿದೆ, ಹಾಗೆ ಎಷ್ಟು FCR ಬಂದಿದೆ ಎಂತಕ್ಕಂಥ ಮಾಹಿತಿಯನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಲಾಸ್ಟಿಗೆ ಉಳಿದಿರತಕ್ಕಂಥ 400 ಕೋಳಿಯಲ್ಲಿ ನನಗೆ ಇವತ್ತು ವೆಯ್ಟ್ ಬಂದಿದ್ದು ಒಂದು 2.2 ಕ್ರಾಸ್ ಆಗಿದೆ ಅಂತೇಳಿದರೆ 38 ಅಂತಂದರೆ 39 ಡೇಸಿಗೆ ಕೌಂಟ್ ಆಗ್ತದೆ. ಹಾಗೆ ರಿಸಲ್ಟ್ ಚೆನ್ನಾಗಿದೆ, ಓವರಾಲ್ ರಿಸಲ್ಟ್ ನನಗೆ ಚೆನ್ನಾಗಿ ಬಂದಿದೆ. ಹಾಗೆ ಫಸ್ಟ್ 35ನೇ ದಿನಕ್ಕೆ ಲಿಫ್ಟ್ ಆಗಿರುವ ಕೋಳಿ ಜಾಸ್ತಿ ಇರೋದ್ರಿಂದ ಸೆಕೆಂಡ್ ಡೇ ಒಂದು 2000, ಹಾಗೆ ಫಸ್ಟ್ ಡೇ ಒಂದು 2500, ಸೆಕೆಂಡ್ ಡೇ 2000, ಹಾಗೆ ಇವತ್ತು ಉಳಿದಿರತಕ್ಕಂಥದ್ದು ಖಾಲಿ ಈ ಒಂದು 400 ಕೋಳಿ. ಹಾಗೆ ಟೋಟಲ್ಲಾಗಿ 5000 ಕೋಳಿಯಲ್ಲಿ ಒಂದು 100 ಕೋಳಿ ಅಷ್ಟೇ ನನಗೆ ಮಾರ್ಟಿಲಿಟಿ ಆಗಿರ್ತಕ್ಕಂಥದ್ದು. ಈ ಬ್ಯಾಚಲ್ಲಿ ತುಂಬ ಮಾರ್ಟಿಲಿಟಿ ಆಗಲಿಲ್ಲ, ಹಾಗೆ ಆ ಕಾರಣದಿಂದ ಬ್ಯಾಚ್ ಕೂಡ ಉತ್ತಮವಾಗಿ ಬಂದಿದೆ. ಹಾಗೆ ಇನ್ನೊಂದು, ನಾನು ಮೆಡಿಷನನ್ನು ಜಾಸ್ತಿ ಯೂಸ್ ಮಾಡಲಿಲ್ಲ. ಹಾಗೆ ಈ ಎಲ್ಲ ಕಾರಣದಿಂದ ಇದೊಂದು ಉತ್ತಮ ಬ್ಯಾಚ್ ಆಗಿದೆ. ಬೇಗ ವಾತಾವರಣ ಕೂಡ ಪೂರಕವಾಗಿತ್ತು. ಒಳ್ಳೆಯ ರೀತಿಯ ಒಂದು ಕೋಳಿ ಮರಿಗಳಿಗೆ ಒಂದು 25 ದಿನ ಆದ ನಂತರ ಮಳೆ ಆಗದಿದ್ದರಿಂದ ಉತ್ತಮವಾಗಿ ಫೀಡಿಂಗ್ ಕೂಡ ಆಯಿತು. ಇದರಿಂದ ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ಸ್ವಲ್ಪ ಗೊಬ್ಬರದ ಗುಣಮಟ್ಟ ಕೂಡ ಹಾಳಾಯಿತು, ಯಾಕೆಂದರೆ ವಿಪರೀತ ಗಾಳಿ ಮಳೆಯಿಂದ. ಇಲ್ಲಿ ಇಲ್ಲದಿದ್ದರೆ ಒಂದು ಎವರೇಜಲ್ಲಿ ಒಂದು 20-30 ಗ್ರಾಮ್ ಎವರೇಜ್ ತೂಕ ಜಾಸ್ತಿ ಬರ್ಬೋದಿತ್ತು ಕೋಳಿಯಲ್ಲಿ. ಒಳಗಿನ ವಾತಾವರಣ ಕೂಡ ಸ್ವಲ್ಪ ಹಾಳಾಗಿದೆ, ಅಂದರೆ ಗೊಬ್ಬರದ ಕಂಡೀಷನ್ ಹಾಳಾದ್ರಿಂದ ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗ್ತದೆ. ಅದು ನಮಗೆ ಗೊತ್ತಾಗೋದಿಲ್ಲ, ಅದು ಆಗಿಯೇ ಆಗ್ತದೆ. ಸ್ನೇಹಿತರೆ, ಈ 100 ಕೋಳಿಗಳು ಮಾರ್ಟಿಲಿಟಿ ಆಗಿ 4900 ಕೋಳಿಯಲ್ಲಿ ನನಗೆ ಬಂದಿರತಕ್ಕಂಥ ವೆಯ್ಟ್ 10,258 kg overall ತೂಕ, ಓವರಾಲ್ ವೆಯ್ಟು. ಹಾಗೆಯೇ ಇದು 37ನೇ ದಿನಕ್ಕೆ ಅಂತೇಳಿದರೆ ನನಗೆ ಕೋಳಿಯ 37ನೇ ದಿನಕ್ಕೆ ಟೋಟಲ್ಲು ಎವರೇಜ್ ಬಾಡಿ ವೆಯ್ಟ್ ಎಷ್ಟು ಬಂದಿದೆ ಅಂತೇಳಿದರೆ 2 kg 91 gram, ಅಂದರೆ 2.1 ಲೆಕ್ಕಕ್ಕೆ ಹಿಡಿದುಕೊಳ್ಬೋದು, 9 ಗ್ರಾಮ್ ಕಡಿಮೆ ಆಗ್ತದೆ. ಹಾಗೆ FCR ಕೂಡ ಚೆನ್ನಾಗಿದೆ, 1.47 FCR ನಮಗೆ ಸಿಕ್ಕಿದೆ. ಅಂದರೆ 1 kg ಕೋಳಿ ತೂಕ ಬರಲಿಕ್ಕೆ 1 kg 470 gram ಫೀಡನ್ನು ತಿಂದಿದ್ದಾವೆ. ಇದರಿಂದ ಬಾಡಿ ವೆಯ್ಟ್ ಕೂಡ ಚೆನ್ನಾಗಿದೆ, FCR ಕೂಡ ಚೆನ್ನಾಗಿದೆ. ಹಾಗೆ ರೇಟು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಎಷ್ಟು ರೇಟ್ ಬೀಳ್ತದೆ, ನಮ್ಮ ಕಂಪನಿಯಿಂದ ಎಷ್ಟು ರೇಟ್ ಕೊಡ್ತಾರೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಸ್ನೇಹಿತರೆ, ಈ ಬ್ಯಾಚ್ 40 ದಿನದ ಒಳಗಡೆನೇ ಮುಕ್ತಾಯವಾಗಿದೆ. ಹಾಗೆ ಇದರಿಂದ ಏನು ನಮಗೆ ಲಾಸ್ ಆಗೋದಿಲ್ಲ, ಯಾಕೆಂತೇಳಿದರೆ ರೇಟ್ ಕೂಡ ಒಳ್ಳೇದು ಸಿಗ್ತದೆ. ಇನ್ನೂ 45 ದಿನ ಇದ್ದರೆ ತೂಕ ಜಾಸ್ತಿ ಆಗ್ತದೆ, ರೇಟ್ ಕಡಿಮೆ ಸಿಗ್ತದೆ, amount same, almost all same ಇರ್ತದೆ. ಇದರಿಂದ ಏನು ಅಂಥ ದೊಡ್ಡ ವ್ಯತ್ಯಾಸ ಆಗೋದಿಲ್ಲ. ಹಾಗೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.